ನಾನು ನಿಮ್ಮ ಅಕ್ಕಯ್ಯ ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಆರಾಮ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೇನೆ. ಗೊಂಡೆ ಅಥವಾ ಕುಚ್ಚು ಹಾಕೋದು ಹೇಗೆ ಅಂತ ಹೇಳಿ ನಾನು ಇಲ್ಲಿ ತೋರಿಸಬೇಕು ಅಂತ ಇದ್ದೆ. ಅದೇ ವಿಧಾನದ ಮೊದಲು ಹೇಗೆ ಅದನ್ನು ನೂಲು ತೆಗೆದೆ ಅದನ್ನೆಲ್ಲ ತೋರಿಸಬೇಕು ಅಂತಿದ್ದೆ, ಆದರೆ ಟೈಮ್ ಸಾಕಾಗಲಿಲ್ಲ ನನಗೆ. ಅದಕ್ಕೆ ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೇನೆ ಅಲ್ಲಿಂದಲೇ ವೀಡಿಯೋ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಸೀರೆಯಲ್ಲಿರುವ ನೂಲನ್ನೆಲ್ಲ ತೆಗೆದು ಒಂದು ಬದಿಯಲ್ಲಿ ಇಟ್ಟು ಅಲ್ಲಿಂದ ನಾನು ಒಂದು ಗಂಟು ಹಾಕಿದೆ, ಅಲ್ಲ ಎರಡು ಗಂಟು ಹಾಕಿದೆ, ಆಮೇಲೆ ಮತ್ತೊಂದು ಗಂಟು ಹಾಕಿದೆ. ಅದು ಸೀರೆಯಲ್ಲಿ ಇರುವಂಥ ನೂಲಿನಿಂದಲೇ ಮಾಡಿದಂತಹ ಗಂಟು ಹಾಕಿ ಒಂದು ಉದ್ದದ ಗಂ ಗೊಂಡೆ ಮಾಡಿದ್ದು. ಆನಂತರ ಕೃತಕ ನೂಲು ಅಂದರೆ ಪೇಟೆಯಿಂದ ತಂದಂತಹ ಆ ಸೀರೆಗೆ ಮ್ಯಾಚಿಂಗ್ ಆಗುವ ಕಲರಿನ ಬಣ್ಣದ ನೂಲನ್ನು ತೆಗೆದುಕೊಂಡು ಬಂದು ಆ ಒಂದು ಗಂಟು ಹಾಕಿದ ಒಳಗಡೆ ಹಾಕಿ ನಮಗೆ ಬೇಕಾದಷ್ಟು ಉದ್ದಕ್ಕೆ ಅದನ್ನು ಕಟ್ ಮಾಡಿ ಅಲ್ಲಿಗೆ ಒಂದು ಗಂಟು ಹಾಕಿದರೆ ಕುಚ್ಚು ರೆಡಿ ಆಗುತ್ತದೆ. ಕುಚ್ಚು ರೆಡಿ ಆದಾಗ ನೋಡಿ ಎಷ್ಟು ಚೆಂದ ಆಗ್ತದೆ. ಆ ಸೀರೆಗೆ ಮ್ಯಾಚಿಂಗ್ ಇರುವಾಗ ನೋಡಲಿಕ್ಕೆ ಬೇರೆ ಬೇರೆ ಮನೆಯಿಂದ ಬರುವಂಥ ಹೆಂಗಳೆಯರು ಎಲ್ಲ ನೋಡಿ, ಆ ಎಷ್ಟು ಚೆಂದಾಗಿದೆ, ಎಲ್ಲಿದೆ, ಹಾಗೆ ಯಾರು ಹಾಕಿದ್ದು, ಎಷ್ಟು ಕೊಟ್ಟಿದೆ ಅದು ಅಂತೇಳಿ ಮಾತಾಡೋದು ಸರ್ವೇ ಸಾಮಾನ್ಯ ಯಾವುದೇ ಶುಭ ಸಮಾರಂಭಗಳಿಗೆ ಹೋದರೆ. ಹಾಗಾಗಿ ನಾನು ಚೆಂದ ಆಗಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟುಕೊಂಡು ಮಾಡ್ತಾ ಇದ್ದೇನೆ. ತೊಂದರೆ ಇಲ್ಲ, ನನ್ನ ಅಕ್ಕನವರೆಲ್ಲ ಹಾಕ್ತಾರೆ. ಹಾಗೆ ಈಗ ನೋಡಿ, ನಾನು ಇದರಲ್ಲಿ ಇದರ ನಡುವೆ ಒಂದು ಒಗಟು ಕೇಳಬೇಕು ಅಂತ ಅನಿಸಿತು ನನಗೆ. ಈ ಒಗಟಿಗೆ ಉತ್ತರವನ್ನು ವಿಡಿಯೋದ ಕೊನೆಯಲ್ಲೂ ಹೇಳ್ಬೋದು, ಇಲ್ಲದಿದ್ದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿಯೂ ಹೇಳಲಿಕ್ಕೂ ಸಾಧ್ಯ ಉಂಟು. ನೀವು ನನಗೆ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇಲ್ಲಿ ನೋಡಿ ಒಗಟು, ಒಂದೇ ಗೋಡೆ ಎರಡು ಮನೆಗಳಿಗೆ, ಅದು ಯಾವುದು? ಸಬ್ಸ್ಕ್ರೈಬ್ ಮಾಡ್ತೀರಾ? ಕಮೆಂಟ್ ಮಾಡ್ತೀರಾ? Thank you ಎಲ್ರಿಗೂ. ಮುಂದಿನ ವ್ಲಾಗಲ್ಲಿ ಸಿಗೋಣ.